ಅಲ್ಲ, ಈ ಮನ್ಯಾಗ ಒಬ್ಬರಿಗೆರ ಒಂದ್ ಚೂರರ ಲಕ್ಷ್ಯ ಐತನ? ನನ್ನ ಮಗ ಪಾಪ ಮುಂಜಾನಿಂದ ಕಂಡಿಲ್ಲ, ಎಲ್ಲಿ ಹೋಗೈತಿ ಏನೈತಿ, ಉಂಡಿಲ್ಲ ತಿಂದಿಲ್ಲ ಏನಿಲ್ಲ. ಅಲ್ಲ, ಹೇಗೆ ಅದಕ್ಕೆ ಒಂಚೂರು ಅರಿವು ಐತೆ ನಿಕ್ಕಿಗೆ? ಎಲ್ಲಿ ಹೋಗಿರ್ಬೋದೀತ? ಯವ್ವ, ಈ ಹುಡುಗ ಸಣ್ಣ ಹುಡುಗ ಆದಂಗ ಆಗೈತೆ ನೋಡು. ಸಣ್ಣ ಹುಡುಗ ಇದ್ದಾಗ ಇಷ್ಟು ಕಾಸಿಲ್ಲ, ಈ ಖರ್ಚು ಹತ್ಬಿಟ್ಟ ನೋಡು ನನಗಂತೂ. ಏ ಲಕ್ಷ್ಮಿ, ಲಕ್ಷ್ಮಿ! ಏನ್ರಿ ಅತ್ತೀರ? ನೋಡು ನೋಡು, ಎಷ್ಟು ಅತ್ತಿಗೆ ಮರ್ಯಾದೆ ಕೊಡ್ತಾಳ, ಗಂಡಗೆ ಮರ್ಯಾದೆ ಕೊಡ್ತಾಳ. ಈಕಿ ಭಾಳ ಇಷ್ಟ ಮತ್ತೆ ಮನ್ತನ ಜವಾಬ್ದಾರಿ ಹೊತ್ತು ಬಾಳೆ ಮಾಡ್ತಾಳ ಅಂತ ಈಕಿ ಮಾತಾಡಿದ್ರೆ ನನ್ನ ಮಗಗ ಹೆಂಗ್ ಬೇಕಂಗೆ ಬಾಯ್ ಸಿಕ್ಕಂಗೆ ಬೈಯಕ್ಕೆ ಒಂದು ಗೊತ್ತಿರುತ್ತೆ. ಇಷ್ಟು ಕರೆಯಕತ್ತೀನಿ ಗಂಟ್ಲ ಹರಂಗ ಒಂಚೂರರ ಅತ್ತಿ ಕಿಮ್ಮತ್ ಕೊಟ್ಟು ಬರ್ಬೇಕು, ಏನಾರ ಒಂಚೂರ ರೈತ ನೋಡಿಕಿಗೆ. ಆ ಹಡಿಬಿಟ್ಟಿ ಈಕಿ ಸೊಸಿ ಆಕಿನ ಆಕಿನಾಗ್ಯಾಳ, ಈಕಿಕ್ಕಿಂತ ಬಲ ಆಕಿ ಮತ್ತೆ. ಯವ್ವ, ನನ್ನ ತಲೆಗೆ ಇಷ್ಟು ಕಲ್ಲು ಹಚ್ಚಲಿ. ಅಲ್ಲ, ನನ್ನ ಅತ್ತಿ ಕಿವಿ ಕೇಳಲ್ಲ ಅಂತ ಗೊತ್ತಿದ್ದು ಹಿಂದೆ ನಿಂತ್ಕೊಂಡು ಏನಂತ ಕೇಳ್ತೀನಿ ನೋಡು ನಾನು ಮುಂದಕ್ಕೆ ತಡಿ. ಏನ್ರಿ ಅತ್ತೀರ? ನೋಡು, ಎಷ್ಟು ತಾತ್ನ ಕರೆಯಕತ್ತಿ, ಈಗ ಏನ್ರಿ ಅತ್ತೀರ ಅಂತ ಬಂದ್ ಕೇಳ್ತಾಳ. ಅಲ್ಲಲೇ, ನನ್ನ ಮಗ ಇಲ್ಲದನ ಮುಂಜಾನೆ ಹತ್ರ ಒಂದು ಉಂಡಾನ ತಿಂದಾನ ಹೆಂಗ ಏನಂತ ಒಂಚೂರು ವಿಚಾರ ಮಾಡ್ತೀಯ? ನಿನ್ನೆರ ಮನಿ ಬಿಟ್ಟು ಹೋಗಿ ಬಂದಿತ್ತು ಪಾಪ, ಇವತ್ತು ಮತ್ತೆ ಎಲ್ಲಿ ಹೋದ ಏನ? ಅವನ್ ಅಲ್ಲ, ಸರಿಗಿರ ಗಂಟ ಹಾಕೊಳ್ಳಿ ನನ್ನ ಮಗನ. ಮತ್ ಮದ್ವೆ ಎದಕ್ ಮಾಡ್ಕೊಟ್ಟಿನಿ ನಿನಗ? ನನ್ನ ಮಗನ ಕಾಳಜಿ ಮಾಡ್ಕೊಂಡು ನೋಡ್ಕೊಂಡಿರ್ಲಿ ಅಂತಂದು ಹಂಗ ನಿನ್ನ ಕರ್ಕೊಂಡ್ ಬಂದಿಲ್ಲ. ಅಷ್ಟು ರೊಕ್ಕ ಅಷ್ಟೆಲ್ಲ ನಿನ್ನ ಸುರಿದು ಮದ್ವೆ ಮಾಡ್ಕೊಂಡು ಎಲ್ಲ ಮಾಡಿ ಬಂದದ್ದು. ನನ್ನ ಮಗನ್ ನಿನ್ ಜೋಪಾನ ಜತನ ಮಾಡ್ಲಿಲ್ಲ ಅಂದ್ರೆ ನೀನ್ ಯಾಕ? ಇಲ್ಲಾಂದ್ರೆ ನನ್ನ ಮಗ ಇನ್ನೊಂದು ಮದ್ವೆ ಮಾಡ್ತೀನಿ ನೋಡು. ಹಾ, ಇನ್ನೊಂದು ಮದ್ವೆ ಮಾಡ್ತೀರಾ? ನಾನ್ ಸಿಕ್ಕಿದ್ದ ಹೆಚ್ಚಿಂದ ನಿಮ್ಮ ಮಗನ ಮಸೂಡಿಗೆ ಇನ್ನೊಂದು ಮಾಡ್ತಾರಂತ ಇನ್ನೊಂದು. ಹ್ಮ್ ಹ್ಮ್ ಮಾಡಿರಂತ ಇನ್ನೊಂದು. ಹೇಳ್ರಿ, ಎದಕ್ಕೆ ಕರೆದ್ರಲ್ಲ? ಅಯ್ಯ ಹಡಬಿಟ್ಟಿ, ಏನ್ ಹೇಳ ಹೇಳಂತೀಯಲ್ಲೇ? ಅಲ್ಲಲೇ, ಎಲ್ಲದ ನನ್ನ ಮಗ? ಅಯ್ಯ, ನಿಮ್ಮ ಮಗನ್ ಚಿಂತೆ ಎಲ್ಲೋಕರ ಹೊಟ್ಟೆ ಕಿಸಿತಂದ್ರ ಜಕಸ್ತ ಓಡಿ ಬರ್ತಾನ ಮತ್ತೆ ಅಡಿಗೆ ಮನೆಗೆ. ಎಲ್ಲೋಕ ನಿನ್ ಮಗ ಬರ್ತಾನ? ಏನ ಎಲ್ಲಿ ಹೋಗ ನನ್ನ ಮಗ ನನ್ನ ಕೇಳ್ತೀಯ ಹಡ್ಬಿಟ್ಟಿ? ಅಲ್ಲಲೇ, ನಾನು ನಿನ್ನ ನೋಡಂತೀನಿ, ನಾನು ನಿನ್ ಕಣ್ಣು ನೋಡ್ತೀನ? ಸೋಡಾ ಗ್ಲಾಸ್ ಹಾಕೊಂಡಿನಿ, ಏನ್ ದುರ್ಬಿನ ಕುಡ್ಬೇಕು ನೋಡಿ ನಾನು ಆತನ. ಅಲ್ಲ, ಮನೆಗೆ ನಾನು ಇರ್ತೀನಿ, ನೀನು ಹೊರಗೆಲ್ಲ ಅಡ್ಡಾಡ್ತಿರ್ತಿದಿ, ಓಣ್ಯಾಗೆಲ್ಲ ಸ್ಕೂಟಾಗ ಮಾತು ಸುದ್ದಿ ಎಲ್ಲ ಹೇಳಿ ಬರ್ತಿದಿ. ಮನೆಗೆ ಒಬ್ಬ ಗಣಮಗ, ಮನಿ ಯಜಮಾನ ಇಲ್ಲ ಅಂದ್ರೆ ನಿನಗೆ ಒಂಚೂರು ಅರಿವು ಐತಿ ನಿನಗೆ? ತಡ್ರಿ, ಆ ರತ್ನಿನ್ ಕೇಳ್ತೀನಿ, ಅವ್ರ ಮಾವ ಅಕ್ಕಿ ಮುಂದೆ ಏನಾರು ಹೇಳುವಾಗ ನನ್ನ ಕೇಳಿ ಬರ್ತೀನಿ ತಡ್ರಿ. ಅಯ್ಯೋ ಇವಳ ಹೂವ ಅಲ್ಲೋಡ, ಒಂಚೂರ ಮರ್ಯಾದಿ. ನಾನು ಮಾತಾಡಕತ್ತೀನಿ, ಮುಗುಳಿ ತಿರ್ಗಿಸ್ಕೊಂಡು ಹೆಂಗೆ ಹೋಗ್ಕೋಡಿಕ್ಕಿ. ಹಡಿಬಿಟ್ಟಿ, ಊರು ಹಡಿಬಿಟ್ಟಿ. ಈಕಿಗೆ ಅಂಜಿಕಿಲ್ಲ. ನನ್ನ ಮಗ ಬೇಸಿ ಒಂದ್ ನಮ್ನಿ ಇದು ಸಣ್ಣ ಹುಡುಗ್ರು ಸಿಕ್ಕಂಗೆ ಸಿಕ್ಬಿಟ್ಟ ನಿತ್ತಗ. ಯಾವನಾರ ಬೇರೆ ಬಾರ್ಕೊಲ್ ತಗೊಂಡು ಹೊಡ್ಯಾತಬೇಕೈತೆ ಅಂದ್ರೆ ಗೊತ್ತಾಕೈತಿ ಈಕಿಗೆ. ಲೇ ರತ್ನಿ, ಅಲ್ಲಲೇ, ನಿಮ್ಮ ಮಾವ ಮುಂಜಾನಿಂದ ಕಾಣವಲ್ಲ ನೋಡಿ ಅನ್ಲೇ, ನಿನಗೇನಾರ ಹೇಳದ ನಾನು ಇಂತ ಲೋಕಿನಿ ಅಂತಂದೆ. ಹಾ, ನನ್ ಗಂಡನ್ನ ನೋಡಕ ಈ ಮನೆ ಪುರ್ಸತ್ತಿಗಿಲ್ಲ, ಕೆರ್ಕೊಳಕ ಪುರ್ಸತ್ತಿಗಿಲ್ಲ, ನಾನೆಲ್ಲಿ ಎಲ್ಲಾರನ್ನು ಕಾಯ್ಕೊಂತ ಕುಂದ್ರಕ ಹೋಲಿ. ಏನ್ಲೇ ಅದೇ, ಏನ ಮನಸ್ನಾಗ ಏನ ಮಾತಾಡ್ಕೊಳಕತ್ತಿದಿ, ಏನ ಬೈಯಾಕತ್ತಿದಿ, ಏನದ ಬಾಯ್ ಬಿಟ್ಟು ಹೇಳ, ಇಲ್ಲಾಂದ್ರೆ ಬಾಯ್ ರೊಟ್ಟಿನ ತುರುಕ್ಬಿಡ್ತ ನೋಡ. ನನ್ನ ಮನಸ್ನಾಗ ಮಾತಾಡ್ಕೊಳೋದು ನಿಮಗೆ ಹೆಂಗ್ ಕೇಳ್ತ್ರಿ? ಕೇಳೋದ್ ಬೇಡವಾ, ನಿನ್ನ ಪೇಸ್ ಕಟ್ ನೋಡಿದ್ರೆ ಹೇಳ್ತೀನಿ ನಿನ್ ಮನಸ್ನಾಗ ಏನೇನ ಮಾತಾಡಕತ್ತಿ ಅಂತ ಹೇಳಿ. ಹೌದಾ? ಹಂಗಿದ್ರೆ ಏನ್ ಮಾತಾಡಿದ್ನಿ ಹೇಳ್ರಿ ನೋಡೋಣ. ಹೇಳ, ನಾ ಹಿಂಗಂದಿನಿ ಅಂತ ಹೇಳ್ತ ನೋಡು. ನೋಡೋಣ ಹೇಳ್ರಿ ಹಂಗಿದ್ರೆ. ನನ್ ಗಂಡನ ನಾ ನೋಡಕ್ ಪುರ್ಸತ್ಗಿಲ್ಲ, ಮನ್ಯಾಗ ಕೆಲಸ ಹೊರೆವು ತುಂಬಿರ್ತಾವು, ಇನ್ ನಿಮ್ ಗಂಡನಲ್ಲಿ ನೋಡ್ಕೊಂಡ್ ಕುಂದ್ರಕ್ ಹೋಲಿ ಅಂದಿರ್ತಿ ಹಡ್ಬಿಟ್ಟಿ, ನನಗೇನ್ ಗೊತ್ತಾಗಲ್ಲನ? ಅಯ್ಯೋ ಅತ್ತೀರ, ಖರೆ ಅಂದ್ರ ರೀ, ನನ್ ಮನಸ್ನಾಗ ಅನ್ಕೊಂಡು ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅಲ್ಲ, ಯಾವ್ದಾರ ಮಾಯಾ ಮಂತ್ರ ಕಲ್ತು ಬಂದಿರೇನ್ರಿ? ಹೇಳ್ಬಿಡ್ರಿ ಇನ್ನೊಮ್ಮೆ ಏನು ನಿಮ್ಮ ಮನಸ್ನಾಗ ಅದತ್ತು ನನ್ನ ಮನಸ್ನಾಗ ಏನು ಏನೇನು ಮಾತಾಡ್ಕೊಳಂಗಿಲ್ಲ.
ನನಗೆ ಗೊತ್ತಲ್ಲೇ ಹಿಂಗ ಮಾತಾಡ್ತಿ ಅಂತಂದು ಹಡ್ಬಿಟ್ಟಿ. ನಿನ್ನ ಮಾಯ ಮಂತ್ರ ನಾನು ಯಾಕೆ ಕಲಿಯಕ್ ಹೋಲಿ? ನಿನ್ನ ಮಕ ನೋಡಿದ್ರೆ ಹೇಳ್ತೀನಿ ಎಲ್ಲ. ನೀನ್ ಯಾವಾಗ ಏನ್ ಮಾತಾಡ್ತಿ, ಯಾವಾಗ ಹೆಂಗಿರ್ತಿ ಅಂತಂದು. ಅದು ಬಿಡು. ನೋಡಿ ಏನ ನಿಮ್ಮ ಅವನ ಇಲ್ರಿ ಅತ್ತೀರ, ಮುಂಜಾನೆಗ ಚಾ ಕುಡಿದು ಹೋದಾರ, ಮಧ್ಯಾಹ್ನ ಊಟಕ್ಕೆ ಬರ್ಲಿಲ್ಲ, ಟಿಫಿನ್ ಮಾಡ್ಲಿಲ್ಲ, ಹಂಗ ಹೋದ್ರು. ಏನಪ್ಪ ಗೊತ್ತಿಲ್ರಿ. ನೋಡ್ ನೋಡು, ಹಡ್ಬಿಟ್ಟಾರ ಇಬ್ರು. ನನ್ನ ಮಗನ್ ಚಿಂತಿಲ್ಲ ಈಗೆಗೆ. ನನ್ನ ಮಗ ಎಲ್ಲದನ ಕೇಳೋ, ಎಲ್ಲದನ ನೋಡು ಅಂದ್ರೆ ಇಲ್ಲಿ ಒಂದು ಸೊಸಿ ಕೂಡ ಪಂಟ್ ಹೊಡ್ಯಾಕತ್ತ ಪಂಟ್. ಏನಾರ ಹದ ಹದ ಸಗಣಿ ಮಾಡಕ್ ಹೇಳ್ತಿರ್ತಾಳ ಸೊಸಿಗೆ. ಆಕಿ ಮಾಡ್ಕೊಡ್ತೀನಿ ಇಲ್ಲ ಅಂತ ಏನಾರ ಹೇಳಕತ್ತಾಳ ಕೇಳ್ಕೊಂತಿಬ್ರು. ನೋಡು ಹೆಂಗ ಚಿಂತಿಲ್ಲ ಚಿಗವನವ್ರು ಹೆಂಗದಾರ ನೋಡು ಹೆಂಗ.
ಯಪ್ಪೋ ಬರ್ರೋ, ಕಾಪಾಡ್ ಬರ್ರೋ ಲಕ್ಷ್ಮಿ, ಬರ್ರಿ, ಏ ಬರ್ಲಿ ಲಕ್ಷ್ಮಿ, ಯಪ್ಪ ಇಲ್ಲದಿ ಬಾರೋ, ಯಪ್ಪ ಯವ್ವ ಬಾರೋ.
ಹಾ ರತ್ನಿ, ಇದು ನಿಮ್ಮ ಮಾವನ್ ದನಿ ಅಲ್ಲಲ್ಲಿ? ನಿಮ್ಮ ಮಾವ ಹಂಗ್ಯಾಕ ಕಾಪಾಡ್ ಬರೋ ಚೀರಕತ್ತನ? ಏನಾಗೈತ್ಲೆ ನಿಮ್ಮ ಮಾವಗ? ಬಾರ್ಲಿ ಹೋಗ ನೋಡಮ್ಮಲ್ಲಿ. ಹೌದಲ್ರಿ ಅತ್ತೀರ, ಮಾವಾರ್ದಾರಿ ದನಿ. ಅವ್ವ ಯಾಕಂತ ಚೀರಾಕತ್ತಾರಿ? ಬರ್ರಿ ಹೋಗಂಬರ್ರಿ. ಅಲ್ಲ, ಈ ಹಡ್ಬಿಟ್ಟರ್ ಎಷ್ಟಿದ್ದಾರೆ? ನಾ ಬಂದ್ ನಿಂತದ್ ನೋಡ್ಬೇಕಂತ ಇಬ್ರು ಓಡೋದ್ರ ಅನ್ಸುತ್ ನೋಡು. ಒಟ್ಟ ಒಟ್ಟ ನನ್ನ ಮಗನ್ ಕಾಜಿಲ್ ನೋಡಿ ಅವ್ರ ಇಬ್ರಿಗೂ. ಏ ತಿಮ್ಮ, ತಿಮ್ಮ, ಅಲ್ಲ ಇದು ನಿನ್ ಮಗನ್ ದನಿ ಅಲ್ಲನ? ಅಲ್ಲೋಡ ಯಾಕ ಒದರ್ಕೊಂತ ಕಾಪಾಡು ಯಪ್ಪೋ ಯಪ್ಪೋ ಅಂತ ಒದರಾಕತ್ತ ನೋಡಿ ಅದಕ್ಕ.
ಹೌದೌದು, ನನಗೂ ಹಂಗ ಅನ್ಸಕತೈತಿ. ಇವನವನ ದಿನ ಒಂದ್ ಏನಾರ ತರ್ತಾನ. ಏ ಗೌಡ, ನಿಲ್ಲ ನಿಲ್ಲ. ಲಕ್ಷ್ಮಿ ಲಕ್ಷ್ಮಿ, ಕಾಪಾಡ ಕಾಪಾಡ, ಓಡ್ಯಾಕ್ ಬಂದ್ರವ್ರು, ಬಿಡಿಸ್ ನನ್ನ.
ಅಲ್ಲ ಯಮ್ಮ, ಯಜ್ಜ, ಯಾಕ ಯಾಕ ಇಬ್ರು ಬಡಿಗೆ ಹಿಡ್ಕೊಂಡು ಓಡಿ ಬಂದಿರಿ? ಏನ್ ಮಾಡಿದ್ರಿ ಇವ್ರು ಅಂತದ? ಅಲ್ಲ, ಹೊಡೆಂತದ್ ಏನ್ ಮಾಡ್ಯಾರ ಇವ್ರು? ತಿಮ್ಮ, ಅಲ್ಲೋಡ ನಿನ್ನ ಮಗನ ಬಡಿಗೆ ಹಿಡ್ಕೊಂಡು ಬೆನ್ನ ಹತ್ತಿ ಬಂದಾರ. ಹಿಂಗ ದಿನಂಪರ್ತಿ ಆತ ಅಂದ್ರೆ ಅಲ್ಲ, ಅದಕ್ಕ ನೀನ್ ಅಷ್ಟು ಬ್ಯಾಸ ತಗೊಂಡ್ಬಿಟ್ಟ ಬಿಡು. ನೀನ್ ಎಂತ ಮಗನ್ ಹುಟ್ಟಿಸ್ಬಿಟ್ಟಿಯಪ್ಪ ನೀನು.
ತಿಮ್ಮಿ, ಮೊದಲ ನನ್ನ ತಲೆ ಕೆಟ್ಟ ಗೊಬ್ಬರ ಆಗೈತೆ, ಸುಮ್ಮನಿರ ಮತ್ ನಾ ಹೇಳಿ ನೋಡು.
ಯಾಕ ಯಾಕ ಏನಂತ ಹೇಳಿ ನಿನ್ ಗಂಡಂದ? ಈ ನಿನ್ ಗಂಡ ಏನು ದೊಡ್ಡ ಏನ್ ಮಾಡ್ಯಾನ ಗೊತ್ತನ?
ಅಲ್ಲಿ ಬೇ ಲಕ್ಷ್ಮವ್ವ, ನಾವು ಜೀನ್ತನ ಮಾಡಿ ಏನೋ ಒಂದು ಕಟಿಪಿಟಿ ಬಿಟ್ಟು ಹೆಂಗ ಒಂದು ಏನೋ ಒಂದು ಮಾಡ್ಕೊಂಡು ತಿಂತೀವಿ. ನಮ್ಗೇನು ದುಡ್ದು ಹಾಕಕ್ಕೆ ಮಕ್ಳು ಅದಾವ, ಮೊಮ್ಮಕ್ಳು ಅದಾವ, ಯಾರು ಅದಾರ? ಆ ಕೈಯಾಗ ಶಕ್ತಿ ಬರುತ್ತೆ. ಏನೋ ವಯಸ್ಸಾದ ಕಾಲಕ್ಕೆ ಇರ್ತಾವ ಅಂತ 4 ರೂಪಾಯಿ ತೆಗೆದಿಟ್ಕೊಂಡು ಜೀನ್ತನ ಮಾಡಾಕತ್ತೀವಿ. ಬಂದು ನಿನ್ಗಂಡು ಹಿಂಗೆ ಮಾಡಿದ್ರೆ ಬೇಷ್ ಅನ್ಬೇ ಇದು? ಅಲ್ಲ, ಹೇಳಿ ಕೇಳಿ ಮನೆ ಬರ್ತಾರ, ಆಮೇಲೆ ಒಬ್ರು ಮನೆ ಬಂದು ನಂಗೆ ತಿನ್ನೋ ಸರಿ ಅನ್ನೋದು? ನೆಟ್ಟಿಗೆ ಹೇಳು. ಇಲ್ಲ ಅಂದ್ರೆ ಈಗ ಈಗ ಬಿದ್ದುತ್ತು ಏಟು ಇನ್ನ ಮತ್ತೆ ಇಲ್ಲೋಡ್ ತಲೆ ತೂತೆ ಬೀಳ್ಸ್ಬಿಡ್ತೀನಿ ಅತ್ತನ.
ಅಯ್ಯ ನಿನ್ನ ಬಕ್ ಬಾರ್ಲಿ ಬಡಿಲಿ, ನಿನಗೆ ಏನು ಅರ್ಕಲಿ ಮಾಡಿನೇ ನಿನ್ನ? ನಮ್ಮ ಊರಾಗ ಹೋಗಿ ಮಾನ ಮರ್ಯಾದೆ ಎದಕ್ ತೆಗಿತೀಯ ನಿನ್ನ? ಅಲ್ಲ, ನೀನು ಎಷ್ಟು ಸುಟ್ಟು ಸುಡ್ಲಾರ್ದಷ್ಟು ಆಸ್ತಿ ಐತಿ, ತಿಂದ್ರು ಬಿಡ್ಲಾರ್ದಷ್ಟು ಬೇಕಾದಂಗೆ ಮಾಡ್ಕೊಡ್ತೀನಿ ಅಂತ ಬೇಕು ಅಂತ ಕೇಳಿದ್ರೆ ನಾನು ನಿನಗೆ ಮಾಡ್ಕೊಡ್ತಿದ್ನಲ್ಲ. ನೀನು ಅಲ್ಲಿ ಹೋಗಿ ಪಾಪ ಅಜ್ಜ ಮುಂದೆ ಹಿಂಗೆ ಮಾಡಿದೀನಿ, ಕೆಟ್ಟ ಬೆನ್ ಬಂದು ನಿನಗೆ ಸಾಕಾಗೋಗ್ಬಿಟ್ಟೈತೆ ನೀನು.
ಅಯ್ಯೋ, ನಾನು ತಿನ್ಬೇಕಂತಂದು ಹೋಗಿದ್ದಿಲ್ಲ. ಅವರು ಅಲ್ಲಿ ಮಾಡಿದ್ರಲ್ಲ, ಅಷ್ಟೇ ಗಮ್ ಅಂತ ಬಂತ ಹಣಿಕಿಕ್ಕಿದ್ನೆ. ಮತ್ತು ಇವರಿಬ್ರು ಹಿಂಗೆ ಜಗಾಡ್ಕೊಂಡು ಕುಂತಿದ್ರಲ್ಲ, ಸುಮ್ಮನೆ ಕೆಡುತ್ತಾ ಅಂತ ತಿಂದೆ ಅಷ್ಟೇ.
ಅಲ್ಲ, ಇವರಿಬ್ರು ಬಡಿಗೆ ಹಿಡ್ಕೊಂಡು ನನ್ನ ಮಗನ ಹೊಡೆದಾರ, ಬೆನ್ ಹತ್ತಿ ಬಂದಾರ. ಈ ಹಡಬಿಟ್ಟಿಗೆ ಆತಗ ಎಷ್ಟರ ಸೊಕ್ಕಿದಿತ್ತು. ನಾವು ನಾವು ಊರು ಗೌಡ್ರು, ನನ್ನ ಮಗ ಗೌಡ, ನನ್ನ ಮಗನ ಹೊಡೆದಾರ ಅಂದ್ರೆ ಇವ್ರನ್ನ ಇವತ್ತು ಬಿಡೋದಿಲ್ತಾರೆ ಇವತ್ತು.
ರತ್ನಿ ಎಡ್ಬಿಟ್ಟಿ ಬಾರಲ್ಲ, ಹಿಡ್ಕೋವಲ್ಲ ಅಮ್ಮನ್ನ.
ಏ ಯವ್ವ, ಇದೇನ ಯವ್ವ ಇದು? ಅಲ್ಲೋಡ, ಗೌಡ್ಶನಿ ಬಂದು ನನ್ನ ಹೆಂಡತಿ ನೋಡ್ಯಾಕತ್ತ ಹಾಕೊಂಡು. ಮಗ ಮಾಡಿದ ತಪ್ಪು ಕಾಣವಲ್ತು ಗೌಡ್ಶನಿಗೆ. ಇಲ್ಲೋಡ ಯವ್ವ, ಬಿಡ ಯವ್ವ ಗೌಡ್ಶನಿ.
ಅಮ್ಮಾರ, ಬಿಡ್ರಿ ಬಿಡ್ರಿ ಅಮ್ಮ. ಹೇಳ ನೀನ ಹಾಡಿ ಬಿಟ್ಟಿ ತಂದ ನನ್ನ ಮಗನ್ ಹೊಡ್ಯಕ್ ಬರ್ತಾರೆ ಇಬ್ರು ಗಂಡ ಹೆಂಡತಿ ಅಂದ್ರ ಅಟಿಗೇನು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಬಿಟ್ಟೇನ? ನನ್ನ ಗಂಡ ಸತ್ತಿರ್ಬೋದ, ನನ್ನ ಗಂಡ ಸತ್ತು ಸ್ವರ್ಗದಾಗಿದ್ದ ಸಂಪಿಗೆ ಮರ ಆಗಿರ್ಬೋದ, ಆದ್ರ ನಾನು ಇನ್ನ ಹೆಂಡತಿ ಬದುಕಿನಿ. ಆತನ ಹೆಂಡತಿ ಗೌಡ್ಶೇನಿ, ಊರ್ ಗೌಡ್ಶೇನಿ, ನನ್ನ ಮಗ ಊರ್ ಗೌಡ. ನನ್ನ ಮಗನ ಹೊಡೆಷ್ಟು ಧೈರ್ಯ ಬಂತ ನಿಮಗ? ಎಷ್ಟರ ಸೊಕ್ಕಿದೈತ್ ನಿಮಗ. ನಾನು ವಯಸ್ಸಾಗಿರ್ಬೋದು, ನನ್ನ ಕೈ ಕಾಲಾಗ ಎನ್ನ ಶಕ್ತಿ ಗಟ್ಟೈತೆ. ನೀನ್ ಇಲ್ಲೇ ತುಳ್ತಾ ತುಳಿದು ಬಿಡ್ತೀನಿ ನಿನ್ನ. ಅತ್ತೇರ ಅತ್ತೇರ, ನೀವು ತಿಳ್ಕೊಂಡಿರೋದೇ ಬೇರೆ ರೀ, ಅವ್ರಿಗೆ ಬಂದಿರೋದೇ ಬೇರೆ ರೀ ಅತ್ತೇರ. ನಿಮ್ಮ ಮಗನ್ ತಪ್ಪೈತ್ರಿ ಅತ್ತೇರ. ಕಿವಿ ಒಂದು ಹಾಳ ಗಾಳಿ ಹೊಡ್ಕೊಂಡು ಹೋಗ್ಲಿ, ಕಿವಿ ಒಂದು ಕೇಳಾರ್ದದಕ್ಕೆ ಏನಾರ ತಿಳ್ಕೊಂಡು ಹಿಂಗ್ ಮಾಡ್ತೀರಿ ಬಿಡ್ರಿ ಅತ್ತೇರ. ಲೇ ರತ್ನಿ, ಎಳ್ಕೊಲೆ ಮೇಲೆ.
ಲೇ ತಿಮ್ಮೆ, ನೋಡ್ದೇನ ನನ್ನ ಹೆಂಡತಿ ಪವರ್ ಹೆಂಗೈತೆ ನೋಡಿ ನನ್ನ ಹೆಂಡತಿ. ಅದಕ್ಕಲ್ಲೇ ನಾನು ಮೆಚ್ಕೊಂಡು ಮದುವೆ ಮಾಡ್ಕೊಂಡ್ರೆ ಅದು. ಈಗಾದ್ರೂ ನನ್ನ ಹೆಂಡತಿ ಅಂತ ನಾನು ಯಾಕೆ ಅಷ್ಟು ಬಡ್ಕೊಂತೀನಿ? ಹಂಗೆ ಅದಳ ನೋಡು, ಹೆಂಗೆ WW ಪಡಕತ್ತಾಳ ಕುಲ್ಫು ನೋಡು. ಏನು ನೋಡಿ ನನ್ನ ಹೆಂಡ್ತಿನ, ಯಾನಾರ ಬರ್ಲಿ ಹಂಗೆ ಕರಾಟಿ ಕರಾಟಿ ಹೇಳಿ ತುಂಡ ಮಾಡ್ಬಿಡ್ತಾಳ ಹಂಗೆ. ನನ್ನ ಮಗನ ಅಷ್ಟು ಇದ್ರಲ್ಲಿ ಬೆಳೆಸವಳು. ಆ ಭಾರಿ ಮೆಚ್ಕೊಂಡ್ಬಿಡು ನನ್ನ ಹೆಂಡ್ತಿನ.
ಆ ಬಾರಿ ಚಂದ ತಾನ್ ಕುಲ್ಪು ಕರಟಿ ಎಲ್ಲ ಆಡ್ತಾಳ. ಮಗಗ್ ಒಂಚೂರು ಚಂದಾಗಿ ಯಾರು ಹೇಳ್ಕೊಟ್ಟಿಲ್ಲ. ಬರೀ ಇನ್ನೊಬ್ಬ ನನ್ ಕತ್ತಿನ ಹೇಳ್ಕೊಟ್ಟ ನಿನ್ನ ಹೆಂಡ್ತಿ.
ನೋಡು, ನೀ ಯಾರಿಗಾರ ಏನಾರ ಅನ್ನ, ನನ್ನ ಹೆಂಡ್ತಿಗೆ ಏನಾರ ಅಂದಿ ಮತ್ತೆ ನೋಡು ಮತ್ತೆ.
ಬರ್ರಿಲ್ಲ, ಬರ್ರಿ, ಬರ್ರಿ, ಯಾರು ಬರ್ತೀರಿ ಬರ್ರಿ. ನಿಮ್ಮವ್ರ ತೊಡಿ ತೊಡಿ ಹೊಡ್ಕೊಂಡು ಕರಿತೀನಿ ನೋಡ, ಬರ್ರಿ. ಯಾರು ನಿನ್ನ ಬರ್ತಾಳ, ನೀನು ಬರ್ತೀಯಬ್ಬ. ಒಬ್ಬೊಬ್ಬತ್ತನ್ನ ಒಬ್ಬೊಬ್ಬಕ್ಕಿನ ಇಲ್ಲೇ ನೆಲದಾಗ ಉಗ್ದ ಬಿಡ್ತೀನಿ ನಾನು. ಏನಂತ ತಿಳ್ಕೊಂಡ್ರಿ? ನನಗೆ ವಯಸ್ಸಾಗಿರ್ಬೋದು, ಶಕ್ತಿ ಕಮ್ಮಿ ಆಗಿಲ್ಲ. ನನ್ನ ಮಗನ ವಿಚಾರಕ್ಕೆ ಬಂದ್ರೆ ಬಿಟ್ಟೆನಾ ನಿಮ್ಮನ್ನ? ನನ್ನ ಮಗಗ ಹೊಡೆಷ್ಟು ಧೈರ್ಯ ಬಂತ? ಬರ್ರಿ, ಯಾರು ಬರ್ತೀರಿ ಬರ್ರಿ. ಅತ್ತಿಯರ, ಇದೇನ್ರಿ ಇದು? ಅಮ್ಮರ ಅಲ್ರಿ, ಏನೋ ತಿಳ್ಕೊಂಡಿವಿ, ಇವ್ರೇನ್ರಿ? ಅಯ್ಯೋ, ಆ ಟಿವಿಯಾಗ WW ಪಾಠ ನೋಡ್ತಿದ್ನಿ ಇಷ್ಟು ದಿವಸ, ಇವತ್ತು ಅಮ್ಮಂದ ನೋಡತ್ತೀನಿ ಬಿಡ್ರಿ. ಹಿಂದೆ ಏನಾರ ಅಮ್ಮ WWF ಇದನ್ನ ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಪ್ರೈಸ್ ಏನಾರ ತಗೊಂಡಿದ್ಲನ್ರಿ? ಲೇ ಹಡ್ಬಿಟ್ಟಿ, ಈಗ ಅದು ಬೇಕಂದ್ಲೆ ಅದು ಬೇಕಾ? ಯವ್ವ ಯವ್ವ, ದಾಳಿ ಹೊಡ್ಕೊಂಡು ಹೋಗ್ಲಿ. ನನಗೆ ಯಾವ ಕರ್ಮನ ಯವ್ವ, ಅತ್ತಿಂತ ಅದು ಗಂಡಿಂದ ಸೊಸಿ ಇಂತ ಮೋಳಿ ಸಿಕ್ಬಿಟ್ಟೈತೆ ನನಗೆ.
ಅಯ್ಯೋ ಪಾಪ ನನ್ನ ಸೊಸಿ, ಎಲ್ಲರ ಕೈಯಾಗ ಒಂದು ನಮ್ನಿ ಹೆಂಗಾಗ್ಬಿಟ್ಟೈತೆ ನೋಡಿ ಅಯ್ಯೋ ಪಾಪ.
ಇದೇನ ಯವ್ವ ಲಕ್ಷ್ಮವ್ವ, ಅಲ್ಲ ನಿನ್ ಗಂಡ ಹಿಂಗ ಅವಾಂತರ ಮಾಡಿ ನಮ್ದ ತಿಂದು ನಮ್ಗ ಹಿಂಗ್ ಮಾಡಿದೆ. ಮತ್ತ ಅವ್ರು ನೋಡ್ದೆ ಯವ್ವ, ಹೆಂಗ ಯಾರ್ಯಾಡಿ ಏರ್ಯಾಡಿ ಬರ್ತಾಳೆ ಯವ್ವ. ಯಾ ನಮ್ನಿ ಓದ್ಲ, ಯಾ ನಮ್ನಿ ಓಡದ್ಲ ಯವ್ವ, ಹೊಡಿಸ್ಕೊಳಕ್ಕೆ ಬಂತಲ್ಲ ಯವ್ವ. ಮಗ ತಪ್ಪು ಮಾಡಿದ್ರು ಹಿಂಗ ಹಿಂಗ ಯವ್ವ. ಎಲ್ಲರ ಗೌಡ್ಕಿ ಅಂತ ಗೌಡ್ಕಿ ಅಂತ ಅಂದಾಗ ನ್ಯಾಯ ಪಂಚಾಯತಿ ಹೇಳ್ತಾರೆ, ಆದ್ರ ನ್ಯಾಯ ಕೊಡೋದ್ ಬಿಟ್ಟು ನಮ್ಗ ಬಂದವ್ರನ್ನ ಹೊಡಿತಾರಲ್ಲ ಯವ್ವ, ಇದೆಂತದ ಯವ್ವ ಗೌಡ್ಶನಿ?
ಅಲ್ಲ, ನಮ್ಮವ್ವ ಇನ್ನೊಂದು ನಾಲ್ಕು ಏಟ್ ಹಾಕ್ತಿದ್ಲು, ಅವ್ರದ್ದು ಭಾಳ ಆಗೈತೆ ಮುದ್ಕ ಮುದ್ಕಿದ್ದು. ನೋಡ್ದೆ, ತಮ್ಗ ವಯಸ್ಸಾಗೈತೆ. ನನ್ನ ಬೆನ್ನು ತಗೊಂಡು ಯಾ ನಮ್ನಿ ಬಂದು ಇವನು ನನಗೆ ಹೊಡಕಲಿಲ್ಲ, ಆ ನಮ್ನಿ ಓಡಿ ಬಂದು ನೋಡು. ಹೊಟ್ಟಿ ಕೂಳಿಲ್ಲ ತಿನ್ಲಾರ್ದ ಒಂದು ನಮ್ನಿ ಗಾಳ್ಯಾಗ ತಿಳ್ಕೊಂಡು ಬರಂಗ ಅದಾವು, ಮತ್ತು ಗಾಳಿ ತಿಳ್ಕೊಂಡು ಬಂದಂಗೆ ಓಡಿ ಬಂದು ಯಾವ ನಮ್ನಿ ರೂಮ್ ಅಂತ ಬಂದು ಇವನು ನಮ್ಮವ್ವ ಕೈಕಾಲು ಮುರಿಬೇಕೈತೆ ಅಂದ್ರೆ ಅವ್ರು ಬರ್ತಿತ್ತು.
ಯಮ್ಮ ಯಜ್ಜ, ತಪ್ಪಾತವ ತಪ್ಪಾತ. ನನ್ನ ಗಂಡನಿಂದ ನಮ್ಮ ಅತ್ತೆಲಿಂದ ಎಲ್ಲರ ಪರ ನಾನು ತಪ್ಪಾತ ಅಂತ ಖಾಲಿ ಬೂತಿನ ಬೇಕಿದ್ರೆ ನಮ್ಮನ್ನೆಲ್ಲರನ್ನು ತಪ್ಪಾತ ಹೊಟ್ಟೆ ಹೊಕ್ಕೊಂಡ್ಬಿಡ್ರವ ಯವ್ವ ಯಮ್ಮ. ಯಜ್ಜ, ನಿಮ್ದೇನು ಅದು ಶಾವಿಗೆ ಪಾಯಸದ ಏನು ಖರ್ಚೈತಲ್ಲ ಅಷ್ಟು ಅದಕ್ಕಿಂತ ಜಾಸ್ತಿ ಕೊಟ್ಟು ಕಳಿಸ್ತೀನಿ ನಮ್ಮ ಕರಿಯನ್ ಕೊಟ್ಟಾಗ. ಮತ್ತು ನಿಮ್ಮ ಮನೆಗೆ ಒಂದು ತಿಂಗಳು ಆಗ ರೇಷನ್ ಕಳಿಸ್ತೀನಿ ಅಮ್ಮ. ಆದ್ರೆ ಹೊಟ್ಟೆ ಹೊಕ್ಕೋರಿ. ನನ್ನ ನಮ್ಮ ಅತ್ತೆ ಹೊಡೆದದ್ದು, ನನ್ನ ಗಂಡ ಹೊಡೆದದ್ದು ಎಲ್ಲ ಹೊಟ್ಟೆ ಹೊಕ್ಕೋರಿ ಅಮ್ಮ. ಇದನ್ನ ರೇಷನ್ ಕೊಡಬಲ್ಲೆ, ಆದ್ರೆ ಅವ್ರು ಹೊಡೆದ ರೇಟ್ ವಾಪಸ್ ಇಸ್ಕೊಳಕ್ಕಾಗಲ್ಲಮ್ಮ. ತಪ್ಪಾತವ, ಇನ್ನೊಮ್ಮೆ ಕೇಳ್ತೀನಿ, ತಪ್ಪಾತಮ್ಮ. ಏನ ಒಂದು ತಿಂಗಳು ರೇಷನ್ ಕಳಿಸ್ತೀರಾ? ಯವ್ವ, ಕರೆವ ಲಕ್ಷ್ಮವ್ವ? ಹ್ಞೂನಮ್ಮ, ಒಂದು ತಿಂಗಳು ನೀವು ಬೇಕಾದಂಗೆ ಕುತ್ಕೊಂಡ್ ತಿನ್ರಿ, ಹಂಗೆ ರೇಷನ್ ಕಳಿಸ್ತೀನಿ, ಚಿಂತೆ ಮಾಡ್ಬೇಡ್ರಮ್ಮ.
ಆತ್ ಬಿಡು, ಆತ್. ಏನು ಬಿಡು, ಅಮ್ಮ ಅಲ್ಲ, ಒಳ್ಳೆ ಗೌಡ್ಶನಲ್ಲ, ಒಂದು ಏಟು ಪಡೆ ಅಧಿಕಾರ ಐತೆ. ಏನು ಗೌಡ್ಶನ್, ಊರು ಗೌಡ್ಶನಿ ಹೊಡೆದು ಹೊಡೆದಿರ್ತಾ ಬಿಡು. ಅದೇನು ಏಟ್ ಮೈ ಮ್ಯಾಗ ಉಳಿತೈತೇನು? ಏನಾಗಲ್ಲ ತಗೋ. ಹಾಂ, ಕಳಿಸ ನೀನು.
ಎಲ್ಲ ಇವ್ರ ಇಷ್ಟೋ ತನಕ ರಂಪ ರಾಮಾಯಣ ಮಾಡಿ ಈಗ ರೇಷನ್ ಕಳಿಸ್ತೀವಿ ಅಂದ ಕೂಡಲೇ ಹೆಂಗಲ್ಲೋ ಇವ ಯಾರ ನೀನಾಗತ್ತವು. ಆತಮ್ಮ, ನೀವು ಮುಂದಕ್ಕೆ ಹೋಗ್ರಿ, ನೀವು ಮನೆ ಮುಟ್ಟೋದ್ರಾಗ ಕರಿಯನ್ ಕುಟ್ಟ ಕಳಿಸ್ತೀನಿ ತಗೋಯಮ್ಮ. ಆತವ, ಹಂಗಿದ್ರೆ ಮನೆಗೆ ಹೋಗಿ ತಗೋ ರೀ, ಬರ್ರಿ ಹೋಗೋಣ.
ಹ್ಞೂ, ನಡಿ ನಡಿ, ಹೊಡಿಸ್ಕೊಂಡದಕ್ಕೂ ಲಾಭನ ಆತು, ಲುಕ್ಷೇನ್ ಏನಾಗ್ಲಿಲ್ಲ ಬಾ. ಲಕ್ಷ್ಮಿ, ನೀನು ರೊಕ್ಕ ಹೆಚ್ಚಿಗೆ ಅವನ ಅಲ್ಲ, ನಾನು ಕುಡ್ದಿರೋದು ಒಂದೇ ಒಂದು, ಅದು ಸಣ್ಣ ಬಟ್ಲ ಪಾಯಸ. ನೀನು ಅಷ್ಟೇ ಕೊಟ್ಟಿದ್ರೆ ಆಗೋಗಿತ್ತು. ಒಂದು ತಿಂಗಳು ರೇಷನ್ ಎಲ್ಲ ಕೊಡ್ತೀನಿ ಅಂದು ನೀನು ಬರೀ ಇಂಥವನ್ನ ನೋಡಿ ಮಾಡೋದು, ರೊಕ್ಕದ ಬೆಲೆ ಗೊತ್ತಿಲ್ಲ ನಿನಗೆ.
ಹಾ, ರೊಕ್ಕದ ಬೆಲೆ ಗೊತ್ತಿಲ್ಲ ನೀನು? ಬಾರಿ ರೊಕ್ಕದ ಬೆಲೆ ಗೊತ್ತಿದ್ದತ್ತ ಇನ್ನೊಬ್ಬರ ಮನೆಗೆ ಹೋಗಿ ತಿಂತೀಯ. ನಿನಗೇನು ಅರ್ಕಲಿಗಿತ್ತಿ, ನಿನಗೇನು ಮಾಡಿ ಹಾಕಲ್ಲ. ಊರ್ ಮಂದಿ ಎಲ್ಲ ನನ್ನ ನೋಡಿ ಆಡ್ಕೊಳಕತ್ತಾರ, ಗೌಡ್ಶೇನಿ ಗೌಡು ಮಾಡಿ ಹಾಕ್ತಾಳಿಲ್ಲ ಕೂಳು, ಎಲ್ಲರ ಮನೆ ಬಂದ್ ಬಂದು ಕತ್ತಿ ತಿಂತಾನಂತಂದು. ಇನ್ನೊಂದು ಸಲ ಏನಾರ ಯಾರ್ದಾರ ಮನೆ ತಿನ್ನ, ನಿನ್ನ ಕೈ ಕಾಲು ಮುರಿದ ಹಾಕಿ ಮನ್ಯಾಗ ಕುಂದ್ರಿಸ್ಕೊಳ್ ಹಾಕ್ತೀನಿ ನಿನ್ನ.
ಈ ಹಂಗೇನು ಮಾಡಬೇಡ.
ಏ ರತ್ನೆ, ಹಾ ಬಾ, ನಿಂತ್ಬಿಟ್ಟೆ ಬಾಯ್ ತಕೊಂಡು ಮನ್ಯಾಗ ಹೊರ ಏನಿಲ್ಲನ ಬಾ. ಮಗನ ಈ ಖುಷಿ ಆತಾಯಪ್ಪ, ನಿನ್ನ ಬಡ್ದಿದ್ಲಲ್ಲ ನೋಡು ನೋಡಕ್ಕಿನಿ ಹೆಂಗ ಬಡ್ದು ಕಳ್ಸಿನಿ. ಹ್ಞೂ ಯಪ್ಪ, ಏನಾರಾದ್ರೂ ಬಂದು ನನ್ನ ಮುಂದೆ ಹೇಳು. ಹಾ, ನೀ ಅಂಜಕ್ಕ ಹೋಗ್ಬೇಡ, ನಾ ಯಾರಲ್ಲಿ ಹೆಂಗೆ ಹೊಡಿತೀನಿ ಅಂದ್ರೆ ನೋಡವ್ರನ್ನ ಮೊಕ್ಕರ್ಸ್ ಮಣ್ಣ ತಿಂದಿರ್ಬೇಕು ಅವ್ರು. ಹ್ಞೂ ಬಾರಯಪ್ಪ, ಮುಂಜಾನೆಯಿಂದ ಊಟ ಮಾಡಿಲ್ಲ, ಬಾಯಪ್ಪ, ಕೈಕಾಲು ಮುಖ ತಗೊಂಡು ಊಟ ಮಾಡಿ ಬರತ್ತಮ್ಮ.
ಏ ಯಪ್ಪ, ಹೋಗ ನೀನು, ನೀವು ನಮ್ನಿ ಅಂಜುಬರ್ಕದಿ ನೋಡಿ ನೀನು. ಅಲ್ಲ, ನಮ್ಮ ಅವನಂತಕಿ ಆ ನಮ್ನಿ ಮೈ ಮೇ ಬಿದ್ದು ಕುಸ್ತಿ ಆಡಿದ್ಲಪ್ಪ, ನೀನು ನೋಡ್ಕೊಂಡ್ ತಿಂಗ ನಿಂತಿಯಲ್ಲ ಮೇಲೆ. ನೀ ಅಪ್ಪಾಗಿ ಬಂದು ನಮ್ಮ ಅವನಕ್ಕಿಂತ ಮುಂಚೆ ನೀನು ಅವ್ರ ಕುಟ್ಟೆ ಹೊಡೆದಾಡಿ ಅವ್ರನ್ನ ಏನಿಲ್ಲ ಬೆಂಡೆತ್ತಿ ಕಳಿಸ್ಬೇಕಾಗಿತ್ತು. ಸುಮ್ಮನೆ ನೋಡ್ಕೊಂಡು ನಿಂತಿ ಬಿಡಪ್ಪ, ನೀ ಬೇಸಿಲ್ಲ ನೀನು. ಏ ಲೇ ಮಬ್ಬುಶಿನಿ, ಅಲ್ಲಲೇ ನಿನಗೇನು ಮಾನ ಮರ್ಯಾದೆ ಏನಿಲ್ಲಲೇ? ಅಲ್ಲಲೇ ನಿನಗೆ ಸುಟ್ಟರು ಸುಡ್ಲಾರ್ದಷ್ಟು ಗಳಿಸಿಟ್ಟು ಸತ್ತೀನಿ. ನೀನೊಬ್ಬವನ ತಿನ್ನಕ ವಾರಸ್ದಾರ. ನನ್ನ ಮೊಮ್ಮಗ ಅಷ್ಟೆ. ಏನು ತಿಂದು ಏಟ್ ಬಿಟ್ಟಿ ನೀನು? ಅಂಥದ್ದು ಹೋಗಿ ಅವ್ರ ಮನೆ ತಿನ್ನಂಥದ್ದು ಹರ್ಕತ್ ಏನು ನಿಂತಿತ್ಲೆ ನಿನಗೆ? ಅದನ್ನ ನೋಡಿದ್ದೆ. ಇಂಥದ್ದು ಹೆಂಡತಿಗೆ ಬಂದು ಮಾಡ್ಕೊಡು ಅಂದ್ರೆ ಮಾಡ್ಕೊಡ್ತಿದ್ದಿಲ್ಲ. ನಿನ್ನ ಸೊಸಿ ಇದ್ಲು ಮಾಡ್ಕೊಡು ಅಂದ್ರೆ ಮಾಡ್ಕೊಡ್ತಿದ್ದಿಲ್ಲ. ಅದನ್ನು ಬಿಟ್ಟು ಇಂಥ ಹಿರಿತನ ಮಾಡಿ ಮತ್ತೆ ಹೊಡಿಸ್ಕೊಳ್ಳೋದು ಮಾಡಿದ್ರೆ ಮತ್ತೆ ಹೆಂಗಲಿ? ದಿನಾ ಒಂದ್ಕೂ ನನ್ನ ಸೊಸಿ ಹೆಂಗಾರ ನಿನ್ನ ಕಾಟ ಸಹಿಸ್ಕೊಂಡಿದ್ದಾಳು ಅಂತೀನಿ.
ತಿಮ್ಮ, ಅಂದಂಗ ಅಡಿಗೆ ಊಟ ಅನ್ನತ್ತೆ ನೆನಪಾತ್ ನೋಡು. ಅಲ್ಲ, ನಮಗ ಇನ್ವಿಟೇಷನ್ ಕೊಟ್ಟಿದ್ರು ನೆನಪೈತೇನ? ಇವತ್ತು ಮದುವೆ ಐತಲ್ಲ ನಮ್ದು ದೌದ್ ಸಮಾಜದಾಗ.
ಅಯ್ಯ ಹೌದಲ್ಲ ತಿಮ್ಮಿ, ಹ್ಞೂ ಹೋಗ್ಬೇಕು ಪಾಪ, ಭಾಳ ಹೇಳೋಗ್ಯಾರ, ಬಿಡಾಕ್ ಬರಂಗಿಲ್ಲ. ಹ್ಞೂ ಹೋಗದ್ ನಡಿ. ಯಪ್ಪ, ಯಾರ್ದ ಮದುವೆ? ನಿಮ್ಮ ದೆವ್ವಗಳ್ದಾಗೂ ಮದುವೆ ಇರುತ್ತನ? ಹ್ಞೂನ್ಲೆ, ಮತ್ತೆ ಈಗ ನಾನು ನಿಮ್ಮ ಈಚೆಗವ ಸೆಟಪ್ ಇಟ್ಕೊಂಡಿನಿ, ಅದು ಕಟ್ಕೊಂಡಿಲ್ಲ. ಆದ್ರೆ ನನ್ನಂಗೆ ವಯಸ್ಸಾಗಿರಂಗಿಲ್ಲ ನೋಡು, ಹರೇದವ್ರು ಸತ್ತಿರ್ತಾರ, ಅವ್ರಿಗಿನ್ನ ವಯಸ್ಸಿರುತ್ತೆ. ಸತ್ತಾರ ಇನ್ನೊಬ್ಬಕ್ಕೆ ಹೆಣ್ಣು ವಯಸ್ಸಿರುತ್ತೆ. ಅವರು ಜೀವನ ಪರ್ಯಂತರ ಹಿಂಗೆ ಹೆಂಗಿರಕ್ಕೆ ಬರುತ್ತೆ ಅಂತೇಳಿ ಸೆಟಪ್ ಅಂತ ಇಟ್ಕೊಳಕ್ಕೆ ಯಾರು ಮನ್ಸು ಬರಲ್ಲ, ಕಟ್ಕೊಂಡ್ಬಿಟ್ರತ್ತ ಅಂತಂದು ಮದ್ವೆ ಮಾಡ್ಕೊಂಡಿರ್ತಾರ. ಪಾಪ ನಮ್ಗೆ ಬೇಕಾದ ಹುಡುಗ ಹುಡುಗಿಯವರು ಪಾಪ ಮದ್ವೆಗೆ ಭಾಳ ಹೇಳ್ಯಾರ. ಹೋಗ್ಬರ್ತೀವಿ ತಡಿಯೇ. ಯಪ್ಪ, ನಾನು ಬರ್ತೀನಿ, ನಾನು ಬರ್ತೀನಿ.
ಅಯ್ಯ ಅಯ್ಯ, ಅಲ್ಲೋಡ್, ನಿನ್ನ ಮಗ ಸಣ್ಣ ಕೂಸಕ್ಕಿದ್ದಾನೆ, ಸಣ್ಣ ಕೂಸ ತರಗತವ ನಾನು ಬರ್ತೀನಿ ಅಂತಂದು.
ಅಲ್ಲಲ್ಲೇ, ನಮ್ಮ ದೆವ್ಗಳದ್ದು ಇದ್ರ ಮದ್ವೆಗ ನಿನ್ನ ಕರ್ಕೊಂಡು ಹೋದ್ರ ಅವ್ರು ಹೆಂಗೆ ಒಳಗೆ ಕರ್ಕೊಂತಾರ? ಆಮೇಲೆ ನಿನ್ನ ಹೆಂಗೆ ಕರ್ಕೊಂಡು ಹೋಗೋದು? ನಾವು ಗಾಳ್ಯಾಗ ಹರಡ್ಕೊಂತ ಹೋಗ್ಬಿಡ್ತೀವಿ ಈಗ. ಅದೆಲ್ಲ ಆಗ್ಲಾರ್ದ ಮಾತು. ನಂಗೆ ಅದೆಲ್ಲ ಗೊತ್ತಿಲ್ಲ. ನಾನು ಬರ್ತೀನಿ ಅಂದ್ರೆ ನಾನು ಬರ್ತೀನಿ. ನಾನು ನಿಮ್ದೆಲ್ಲ ದೆವ್ವದ್ರ ಮದ್ವೆ ಹೆಂಗಾಗುತ್ತೆ ಏನಂತ ನೋಡ್ಬೇಕು ನಾನು. ನಾ ಬರ್ತೀನಿ. ಸರಿ ಸರಿ, ಏನೋ ಒಂದು ಮಾಯ ಮಂತ್ರ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ನೀನು ಯಾವ ಮಾತಾಡಕ್ಕೆ ಹೋಗ್ಬೇಡಲ್ಲಿ. ನಾನು ಯಾರ ಕಣ್ಣಿಗೆ ಕಾಣ್ಲಾರ್ದಂಗೆ ಮಾಡಿರ್ತೀನಿ, ನೀನು ಸುಮ್ಮನೆ ಇರ್ಬೇಕಷ್ಟೇ. ಹ್ಞೂ, ನೀ ಹೆಂಗೈತೆ ಹಂಗೆ ಕೇಳ್ತೀನಿ, ಸುಮ್ಮನಿರು.
ತಿಮ್ಮ, ವಿಚಾರ ಮಾಡು ಮೊದ್ಲ, ನಿನ್ನ ಮಗ ಎಡವಟ್ಟು. ಅಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತೀನಂತಿದ್ದಿ.
ಏ ತಿಮ್ಮಿ, ಸುಮ್ಮನಿರ. ಪಾಪ ನನ್ನ ಮಗನು ಅಲ್ಲಿ ದೇವ್ಗಳ ಮದ್ವೆ ನೋಡ್ತಾನೆ. ಒಟ್ಟು ಏನೋ ರುಚಿ ರುಚಿ ಇರುತ್ತೆ, ಉಂಟೈತಿ ಪಾಪ. ಯಾರ ಕಣ್ಣಿಗೆ ಕಾಣ್ಲಾರ್ದಂಗೆ ನಾ ಎಲ್ಲ ಮಾಯ ಮಾಡಿರ್ತೀನಿ, ಸುಮ್ಮನಿರು. ಏ, ನಾನು ನಮ್ಮ ಅಪ್ಪನ ಕುಟ್ಟೆ ಮದ್ವಿಗೆ ಹೋಗ್ತೀನಿ. ಏ, ನಾನು ನಮ್ಮ ಅಪ್ಪನ ಕುಟ್ಟೆ ಮದ್ವಿಗೆ ಹೋಗ್ತೀನಿ. ಏ.